Hello guys, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಗೈಸ್. ಇನ್ನು rcb ಎಷ್ಟು ಮ್ಯಾಚ್ ನ ಗೆಲ್ಲಬೇಕಾಗುತ್ತೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಬೇಕಾದ್ರೆ? R C B can still qualify for I P L playoff. R C B ತಂಡಕ್ಕೆ ಒಂದು ದೊಡ್ಡ ಅವಕಾಶವಿದೆ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಮುಖ ಪಂದ್ಯ ನಮ್ಮ rcb ತಂಡ ಒಂಬತ್ತು ವಿಕೆಟ್ಸ್ ಇಂದ ಗೆದ್ದಿದೆ. ನಮ್ಮ ತಂಡಕ್ಕೆ ಎರಡು ಪಾಯಿಂಟ್ ಸಿಕ್ಕಿದೆ ಗುರು. ನೆಟ್ ರನ್ ರೇಟ್ ಕೂಡ ಇಂಪ್ರೂವ್ ಆಗಿದೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ತಂಡದ ಬೌಲರ್ಸ್ ಹಾಗೆ will Jacks ಅವರ ಶತಕ. ನಲವತ್ತೊಂದು ಬಾಲ್ಸ್ಗೆ ಸೆಂಚುರಿನ ಹೊಡೆದಿದ್ದಾರೆ. ಗೈಸ್, ಯಾರೆಲ್ಲ rcb ಅಭಿಮಾನಿಗಳು ಹಾಗೆ ವೀಕ್ಷಕರು ಈ ಒಂದು ವಿಡಿಯೋನ ನೋಡ್ತಿದ್ರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ ಗೈಸ್. viratkohli ಅವರು ನಾನ್ ಸ್ಟ್ರೈಕರ್ ಅಲ್ಲಿ ನಿಂತು ನೋಡಿ ಖುಷಿ ಪಡ್ತಾ ಇದ್ರು. ಇದೀಗ ಪಾಯಿಂಟ್ಸ್ ಟೇಬಲ್ ಹೇಗಿದೆ? ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ನೀವು ನಿಮಗೆ ಗೊತ್ತಾಗುತ್ತೆ rcbಗೆ ಇನ್ನೂ ಕೂಡ ಚಾನ್ಸ್ ಇದೆ ಅಂತ. ನಂಬರ್ ಒನ್ ತಂಡದಲ್ಲಿ rcb ಅಲ್ಲ, rcb ಅಲ್ಲ, ಆರ್ ಆರ್ ತಂಡ, ರಾಜಸ್ಥಾನ್ ರಾಯಲ್ಸ್ ತಂಡ ಇದೆ. ಹದಿನಾರು ಪಾಯಿಂಟ್ಸ್ ಅಲ್ಲಿದ್ದಾರೆ. ನಂಬರ್ ಟೂ ಅಲ್ಲಿ ಕೆ ಕೆ ಆರ್ ತಂಡ, ನಂಬರ್ ತ್ರೀ ಅಲ್ಲಿ ಸಿ ಎಸ್ ಕೆ ತಂಡ, number four S R H, number five Lucknow, number six Delhi Capitals. ಈ ತಂಡಗಳೆಲ್ಲ ಕೂಡ ನಂಬರ್ ಟೂ ಇಂದ ನಂಬರ್ ಸಿಕ್ಸ್ ಇರುವ ತಂಡ ಎಲ್ಲ ಕೂಡ ಹತ್ತು ಪಾಯಿಂಟ್ಸ್ ಅಲ್ಲಿ ಇದ್ದಾರೆ. G T and P B K S ಅಂದ್ರೆ ಪಂಜಾಬ್ ಅವರು ಹಾಗೆ ಗುಜರಾತ್ ಅವರು ಸೂಪರ್ ಆದಂತ ತಂಡಗಳು. ಇವರು ಇದೀಗ ಏಳು ಮತ್ತು ಎಂಟನೇ ಸ್ಥಾನದಲ್ಲಿದ್ರೆ, ನಂಬರ್ ಏಟ್ ಅಲ್ಲಿ ಪಂಜಾಬ್ ಇದೆ, ನಂಬರ್ ನೈನ್ ಅಲ್ಲಿ ಮುಂಬೈ ಇಂಡಿಯನ್ಸ್ ಇದೆ, ನಂಬರ್ ಟೆನ್ ಅಲ್ಲಿ ರಾಜಸ್ಥಾನ್ ರಾಯಲ್ಸ್ ಅಲ್ಲ, rcb ಇದೆ. ಈ ಮೂರು ತಂಡಗಳು ಆರು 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 ಅಂಕಗಳಲ್ಲಿದ್ದಾರೆ. ನಮ್ಮ rcb ತಂಡ ಸ್ಟಾರ್ಟಿಂಗ್ ಅಲ್ಲಿ ಎರಡು ಮ್ಯಾಚ್ ಗೆದ್ದಿದ್ರೆ ನಮ್ಮ ತಂಡ ಮೇಲಿರ್ತಿತ್ತು. ಪರವಾಗಿಲ್ಲ ಗೈಸ್, ನಮ್ಮ ತಂಡ ಇನ್ನೂ ಕೂಡ ನಮ್ಮ ತಂಡಕ್ಕೆ ಇನ್ನೂ ಕೂಡ ಅವಕಾಶ ಇದೆ. ಆ ನಾಲ್ಕಕ್ಕೆ ನಾಲ್ಕು ಮ್ಯಾಚಸ್ ಗೆದ್ದರೆ ನಮ್ಮ ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದು ಗ್ಯಾರಂಟಿ ಅಂತ ಹೇಳ್ತೀನಿ. ನಮ್ಮ ತಂಡದ ನೆಟ್ ರನ್ ರೇಟ್ ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಮ್ಯಾಚಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರೆ ನಮ್ಮ rcb ತಂಡಕ್ಕೆ ಇನ್ನೂ ಕೂಡ ಅವಕಾಶವಿದೆ. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಕೂಡ ಸ್ಟ್ರಾಂಗ್ ಇಲ್ಲ ಅಂತ. ಒಂದೇ ಒಂದು ತಂಡ ಸ್ಟ್ರಾಂಗ್ ಇದೆ, ಅದು ರಾಜಸ್ಥಾನ್ ರಾಯಲ್ಸ್. ಯಾಕಂದ್ರೆ ಒಂಬತ್ತಕ್ಕೆ ಎಂಟು ಮ್ಯಾಚಸ್ನ ಗೆದ್ದಿದ್ದಾರೆ, ಸೋತಿದ್ದು ಇಲ್ಲಿ ಒಂದೇ ಒಂದು ಮ್ಯಾಚಸ್. ಅದನ್ನ ಬಿಟ್ರೆ ಬೇರೆ ತಂಡಗಳೆಲ್ಲ ಅಷ್ಟು ಸ್ವಲ್ಪನೇ ಸ್ವಲ್ಪ ಚೆನ್ನಾಗಿ ಆಡ್ತಾ ಇರೋದು. ಈ ಒಂದು ipl ಅಲ್ಲಿ ipl ಅಲ್ಲಿ ಕಂಪ್ಲೀಟ್ ಬ್ಯಾಟಿಂಗ್ ಡಾಮಿನೇಟಿಂಗ್ ಪಿಚ್ ನ ಕೊಟ್ಟಿದ್ದಾರೆ. ಬಾಲ್ ಬಾಲಿಂಗ್ ಬಾಲಿಂಗ್ ಅಲ್ಲಿ ಬೌಲರ್ಸ್ಗಳು ಕಾಣ್ತಾನೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ rcb ತಂಡಕ್ಕೆ ಇನ್ನೂ ಕೂಡ ಅವಕಾಶ ಇದೆ ಗುರು. ನಾಲ್ ನಾಲ್ಕಕ್ಕೆ ನಾಲ್ಕು ಪಂದ್ಯವನ್ನ ಗೆದ್ದರೆ ಮಾತ್ರನೇ ನಮ್ಮ ತಂಡಕ್ಕೆ ಅವಕಾಶ ಇರೋದು. ನಾಲ್ಕರಲ್ಲಿ ಒಂದೇ ಒಂದು ಸೋತ್ರೆ ನಮ್ಮ rcb ತಂಡ ಪ್ಲೇ ಆಫ್ ಇಂದ ಹೊರಗೆ ಹೋಗುತ್ತೆ. rcb ತಂಡ ಎರಡು ಮ್ಯಾಚ್ ಗೆದ್ದಿದ್ ಗೆದ್ದಿದ್ ಗೆದ್ದಿಂದ ಎಲ್ಲ ತಂಡಕ್ಕೆ ಭಯ ಆಗಿದೆ ಗುರು. ಯಾಕಂದ್ರೆ ಭಯ ಹುಟ್ಟಿಸಿರೋದು ಇಲ್ಲಿ ನಮ್ಮ rcb ತಂಡದ ಬ್ಯಾಟರ್ಸ್ ಹಾಗೆ ಬಾಲರ್ಸು. ರೀಸೆಂಟ್ ಆಗಿ ನೋಡಿದ್ರೆ ನೀವು rcb versus Gujarat ಹೇಗಿತ್ತು ಅಂತ. ನಮ್ಮ rcb ತಂಡದ ಪ್ಲೇಯಿಂಗ್ ಇಲೆವೆನ್ ಇವಾಗ ಬಹಳ ಬಲಿಷ್ಠವಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ತಂಡಗಳಿಗೂ ನಡುಕ ಶುರುವಾಗಿದೆ, ಬೆಂಕಿ ಅಂತಾನೆ ಹೇಳ್ಬೋದು ಗುರು. ipl ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನೀವು ನೋಡ್ಬೋದು, ಗೊತ್ತಾಗುತ್ತೆ. ನಮ್ಮ rcb ತಂಡಕ್ಕೂ ಕೂಡ ಚಾನ್ಸ್ ಇದೆ ಗುರು. ಎಲ್ಲ ತಂಡದ ಎಲ್ಲ ತಂಡ ಕೂಡ ಗೆಲ್ಲತ್ತೆ, ಸೋಲುತ್ತೆ ಎಲ್ಲ ತಂಡಗಳು. ಆದ್ರೆ ಎಸ್ ಆರ್ ಎಚ್ ತಂಡ ಲಾಸ್ಟ್ ಎರಡು ಮ್ಯಾಚ್ ಸೋತಿವೆ. ಚಾನ್ಸ್ ಚೇಸಿಂಗ್ ಮಾಡುವಂತಹ ಟೈಮಲ್ಲಿ ಎಸ್ ಆರ್ ಎಚ್ಗೆ ಭಯ ಬಂದಿದೆ. ಯಾಕಂದ್ರೆ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ನಾವು ಇಲ್ಲಿ ಗೆಲ್ತೀವಿ, ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ನಾವು ಇಲ್ಲಿ ಸೋಲ್ತಾ ಇದ್ದೀವಿ ಅಂತ ಎಲ್ಲ ತಂಡಗಳು ಕೂಡ ಎಸ್ ಆರ್ ಎಚ್ ತಂಡದ ವಿರುದ್ಧ ಈ ಒಂದು ಗೇಮ್ ಪ್ಲೇನ ಆಡೋಕೆ ಇಷ್ಟ ಪಡ್ತಾ ಇದ್ದಾರೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಹಾಗೆ ವೀಕ್ಷಕರು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.